ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಹಾಗೂ welcome back to my channel. ನೀವಿಲ್ಲಿ ನೋಡ್ತಿರೋದು ಕರಿಬೇವು ಮತ್ತು ಕಪ್ಪು ಜೀರಿಗೆಯಿಂದ ಮಾಡಿರುವಂಥ ಒಂದು hair oil. Very good for your hair growth. Especially ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ನಿಮಗೆ ಬಿಳಿ ಕೂದಲಿನ ಸಮಸ್ಯೆ ಇದ್ದರೆ ಅಂಥವರು ಈ ಒಂದು ಹೇರ್ ಆಯಿಲ್ ಟ್ರೈ ಮಾಡ್ಬೋದು. ಹಾನೆಸ್ಟಾಗಿ ಹೇಳಬೇಕಂದ್ರೆ, ನಿಜ ಹೇಳಬೇಕಂದ್ರೆ, ನನಗೆ ತುಂಬಾ ಬಿಳಿ ಕೂದಲಿನ ಸಮಸ್ಯೆ ಇದೆ. ಸೊ ನಾನು ಇದೆಲ್ಲೂ ಮೆನ್ಷನ್ ಮಾಡಿಲ್ಲ, ಬಟ್ ನೀವು ಹೇರ್ ಸ್ಟೈಲ್ ವೀಡಿಯೋಸಲ್ಲೆಲ್ಲ ನೋಡಿದ್ರೆ, ತುಂಬ ಡೀಪಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಮೇಲೇನು ಕಾಣೋದಿಲ್ಲ, ಒಳಗಡೆ ಒಳಗಡೆ ಸ್ವಲ್ಪ ಬಿಳಿ ಕೂದಲಿದೆ. So I always end up using kalonji seeds and curry leaves. ಅಂದರೆ ಈ ಕಪ್ಪು ಜೀರಿಗೆ ಮತ್ತು ಕರಿಬೇವನ್ನ ಜಾಸ್ತಿ ಯೂಸ್ ಮಾಡ್ತೀನಿ ನನ್ನ ಆಹಾರದಲ್ಲಾದರೂ ಸರಿ, ಇಲ್ಲ ಹೇರ್ ಆಯಿಲಲ್ಲಾದರೂ ಸರಿ. And even you can use castor oil. Castor oil ನಿಮಗೆ ಗೊತ್ತಿಲ್ಲ ಅಂದರೆ ನಾನು ಎಲ್ಲ ಹೇರ್ ಆಯಿಲ್, ಹೇರ್ ಮಾಸ್ಕ್ ವೀಡಿಯೋಸಲ್ಲೂ ಕೂಡ ತೋರಿಸಿರ್ತೀನಿ. Castor oil is one of my favourite hair oil because ನನಗೆ ಇವತ್ತುವರೆಗೂ ತುಂಬ ಹೆಲ್ಪ್ ಮಾಡಿದೆ. ಸೊ ಈಗ ರೆಸಿಪಿಗೆ ಬರೋಣ. ಮೊದಲನೇದಾಗಿ ಒಣಗೋಗಿರುವಂಥ ಕರಿಬೇವಿನ ಎಲೆಗಳನ್ನ ತೋರಿಸ್ತಾ ಇದ್ದೀನಿ. ಎಸ್, ನನ್ನ ಹತ್ರ ಇಷ್ಟಿತ್ತು ಒಣಗೋಗಿರುವಂಥ ಕರಿಬೇವಿನ ಸೊಪ್ಪು. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಎನಿವೇಸ್, ಕೂದಲಿನ ಎಣ್ಣೆ ಕೂಡ ಖಾಲಿಯಾಗಿಬಿಟ್ಟಿತ್ತು. ಮಾಡಿಬಿಟ್ಟು ಈ ರೆಸಿಪಿ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ನೀವಿಲ್ಲಿ ನೋಡ್ತಿರೋದು ಕಪ್ಪು ಜೀರಿಗೆ, ಸೋ ಕಾಲ್ಡ್ ಕಲೋಂಜಿ ಸೀಡ್ಸ್ ಅಂತೀವಿ ಇಂಗ್ಲೀಷಲ್ಲಿ. ಸೊ ಇದನ್ನು ಬ್ಲ್ಯಾಕ್ ಸೀಡ್ಸ್ ಅಂತ ಕೂಡ ಕರಿತೀವಿ, ಓಕೆನಾ? ಇದನ್ನು ಕೂಡ 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. Curry leaves ಮತ್ತು ಕಲೋಂಜಿ ಸೀಡ್ಸ್ ಇದೆರಡು ಆಬ್ಸಲ್ಯೂಟ್ಲಿ ಒಂದು ಅಮೇಝಿಂಗ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಎಣ್ಣೆನ ತಯಾರಿಸೋದಕ್ಕೆ ನಾನು 100% pure coconut oil use ಮಾಡ್ತಿದ್ದೀನಿ. ಇದು ಒಂದು ಅನ್ಫಿಲ್ಟರ್ಡ್ ಕೋಕೋನಟ್ ಆಯಿಲ್, ರಿಫೈನ್ಡ್ ಅಲ್ವೇ ಅಲ್ಲ. And it's pure cold press coconut oil and cold press castor oil, ಅಂದರೆ ಹರಳೆಣ್ಣೆ. ಸೊ ನಾನು ಹೇಳಿದ್ನಲ್ವ, ಹರಳೆಣ್ಣೆ ಏನಕ್ಕೆ ಇಷ್ಟ ಅಂದರೆ, ನನಗೆ ಇವತ್ತಿನವರೆಗೂ ಒಂದು ಒಳ್ಳೆಯ ನನ್ನ ಕೂದಲಿನ ಒಳ್ಳೆಯ ಬೆಳವಣಿಗೆಗೆ ಇವತ್ತಿನವರೆಗೂ ಹೆಲ್ಪ್ ಮಾಡಿದೆ. ಆ್ಯಂಡ್ ನನಗೆ ಬಿಳಿ ಕೂದಲಿನ ಸಮಸ್ಯೆ ಜಾಸ್ತಿ ಇರೋದ್ರಿಂದ always use castor oil. So ಇದನ್ನು ಹೇಗೆ ಎಣ್ಣೆನ ತಯಾರಿಸೋದಪ್ಪ ಅಂದರೆ, ಪುಟ್ಟ ಬಾಣಲಿನ ತೊಗೊಂಡಿದ್ದೀನಿ ಹಾಗೂ 1 ಕಪ್ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು, ಆ್ಯಂಡ್ ಈ ಕರಿಬೇವಿನ ಎಲೆ ಏನಿದೆ, ನೀವು ಹಸಿದಾಗ ಹಾಕ್ಕೊಳ್ತಾ ಇದ್ದರೆ ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಳಿ. ತುಂಬ ನುಣ್ಣಗೆ ಕಟ್ ಮಾಡ್ಕೊಳ್ಳೋದೇನಿಲ್ಲ. ಬಟ್ ನಂತರ ನೋಡಿ, ಒಣಗೋಗಿರುವಂಥ ಕರಿಬೇವಿನ ಎಲೆಗಳಿದ್ರೆ ಈ ರೀತಿ ಕೈಯಲ್ಲೇ ಕ್ರಷ್ ಮಾಡ್ಕೊಳ್ಳಿ. ಸೊ ಅದನ್ನ ಏನಂದರೆ ರಸ ಬಿಡೋದಕ್ಕೆ ಈಸಿ ಆಗುತ್ತೆ. ಅದು ಒಂದೇ ಒಂದು ಕಾರಣದಿಂದ ಕ್ರಷ್ ಮಾಡ್ಕೊಳ್ಳಿ. ಆಮೇಲೆ ಇದ್ರ ಜೊತೆ ಕಪ್ಪು ಜೀರಿಗೆ ಕೂಡ ನೀವು ಪುಡಿ ಮಾಡಿ ಹಾಕ್ಕೋಬೋದು. ನಾನು ಹಾಗೆ ಡೈರೆಕ್ಟಾಗಿ ಹಾಕ್ತಿದ್ದೀನಿ. ಸೊ ಎಣ್ಣೆ ಒಂಚೂರು ಬಿಸಿ ಆಗುತ್ತೆ ನೋಡಿ. ಬೆಚ್ಚಗಾಗಿದ ನಂತರ ಈ ಕಪ್ಪು ಜೀರಿಗೆನ ಹಾಕಿ ಸ್ಟವ್ನ ಸಿಮ್ಮಲ್ಲೇ ಇಟ್ಬಿಟ್ಟು ಎಣ್ಣೆನ ಬೇಯಿಸ್ಕೊಳ್ಳಿ. ಸೊ ಜಾಸ್ತಿ ಫ್ಲೇಮ್ ಹೈಯಾಗಿ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಸ್ಲೋಲಿ ಸ್ಟಡಿಲಿ ನಿಧಾನವಾಗಿ ಅದು ರಸ ಬಿಡ್ತಾ ಇರುತ್ತೆ, ಎಣ್ಣೆ ಕಲರ್ ಕೂಡ ಚೇಂಜ್ ಆಗ್ತಾ ಇರುತ್ತೆ ಆ್ಯಂಡ್ ಹೇರ್ ಆಯಿಲ್ನ ಪರಿಮಳ ಕೂಡ ತುಂಬ ಚೆನ್ನಾಗಿ ಬರ್ತಿರುತ್ತೆ. ಸೊ ಈ ಒಂದು ಹೇರ್ ಆಯಿಲ್ನ ನೀವು ಯೂಸ್ ಮಾಡಿದ್ರೇ ಗೊತ್ತಾಗೋದು, it's amazing for your hair growth. ಹೀಗೆ ಕರಿಬೇವು ಸೀದೋಗಬಾರ್ದು. ಜಸ್ಟ್ ನೋಡಿದ್ರಲ್ವ, ಸೀದೋಗಿಲ್ಲ, ಕಪ್ಪಗೇನಾಗಿಲ್ಲ, ಬಟ್ ಎಣ್ಣೆ ಕಲರ್ ಮಾತ್ರ ಚೇಂಜ್ ಆಗಿದೆ. ಸೊ this means ಕರಿಬೇವು ಮತ್ತು ಕಲೋಂಜಿ ಸೀಡ್ಸಲ್ಲಿರುವಂಥ ಒಳ್ಳೆ ಅದ್ಭುತವಾದ ಅಂಶಗಳೆಲ್ಲ ಎಣ್ಣೆ ಚೆನ್ನಾಗಿ ತೊಗೊಂಡಿದೆ, ಅಂದರೆ ಹೀರ್ಕೊಂಡಿದೆ. ಈಗ ಇದನ್ನು ನಾವು ಫಿಲ್ಟರ್ ಮಾಡ್ಕೊಳ್ಳುವಂಥ ಟೈಮ್. ಸೊ ನೋಡಿ, ಜಸ್ಟ್ ಎಣ್ಣೆನ ಮಾತ್ರ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಹೀಗೇ ಯೂಸ್ ಮಾಡ್ಬೋದು. This is called pure curry leaves and kalonji seeds hair oil. ಹೀಗೆ ಯೂಸ್ ಮಾಡ್ಬೋದು. ಬಟ್ ನಾನು ಹೇಳಿದ್ನಲ್ವ, ನನಗೆ ಹರಳೆಣ್ಣೆ ಅಂದರೆ ತುಂಬ ಇಷ್ಟ ಅಂತ. ಸೊ ಅದಕ್ಕೋಸ್ಕರ ನಾನು ಯೂಸ್ ಮಾಡುವಾಗೆಲ್ಲ ಹರಳೆಣ್ಣೆನ ಮಿಕ್ಸ್ ಮಾಡಿ ಸ್ವಲ್ಪ ಯೂಸ್ ಮಾಡ್ತೀನಿ. ಇದರ ಬೆನಿಫಿಟ್ ಏನಿದೆ ಅದು ಡಬಲ್ ಆಗುತ್ತೆ ಯಾವಾಗಲೂ ಅಷ್ಟೇ ಹರಳೆಣ್ಣೆನ ಯೂಸ್ ಮಾಡಿದಾಗ. And it is excellent for your hair growth. ಒಂದು ಕರಿಬೇವನ್ನು, ಸಾರಿ, ಕೊಬ್ಬರಿ ಎಣ್ಣೆ ಜೊತೆ ಹರಳೆಣ್ಣೆ ಎರಡು ಮಿಕ್ಸ್ ಮಾಡಿದಾಗ they both make an amazing combination. ನಿಮಗೆ ಯಾವುದೇ ಒಂದು ಹೇರ್ ಆಯಿಲ್ ಮಾಡ್ಕೊಳ್ಳುವಂಥ ಟೈಮ್ ಇಲ್ಲ ಅಂದರೆ ಜಸ್ಟ್ ಅದನ್ನೇ ಮಾಡಿ, ಕೊಬ್ಬರಿ ಎಣ್ಣೆ ಹರಳೆಣ್ಣೆನೇ ಯೂಸ್ ಮಾಡ್ಬೋದು. ಬಟ್ ಈ ರೀತಿ DIY hair oil ಎಲ್ಲ ಮಾಡಿದಾಗಲೂ ಕೂಡ ಕೊನೆಯದಾಗಿ ಒಂಚೂರು ಕ್ಯಾಸ್ಟರ್ ಆಯಿಲ್ ಮಿಕ್ಸ್ ಮಾಡಿ ನೋಡಿ, ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಬಟ್ ಮೇಕ್ ಶ್ಯೂರ್ ಆದಷ್ಟು ಪರಿಶುದ್ಧವಾದ ಒಂದು ಕೂದಲಿನ ಎಣ್ಣೆ ಇದ್ದರೆ ಇನ್ನೂ ಒಳ್ಳೆಯದು. ಆಮೇಲೆ ನಾನಿಲ್ಲಿ ಹೇರ್ ಆಯಿಲಿಂಗ್ ಮಾಡೋದು ಸ್ಟಾರ್ಟ್ ಮಾಡಿದ್ದೀನಿ. ಸ್ಕ್ಯಾಲ್ಪ್ ಮೇಲೆ ಫಸ್ಟು ನೀಟಾಗಿ ಅಪ್ಲೈ ಮಾಡ್ತೀನಿ, because hair growth starts from roots. And ಆದ್ದರಿಂದ ನಾವು ಹೇರ್ ಆಯಿಲಿಂಗ್ ಜಾಸ್ತಿ ಸ್ಕ್ಯಾಲ್ಪ್ ಮೇಲೆ ಮಾಡಿದಾಗ ನಿಮಗೆ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ಸ್ಕ್ಯಾಲ್ಪ್ ಮೇಲೆ ಮಾಡ್ತಾ ಆಮೇಲೆ ಉಳಿದಿರುವಂಥ ಹೇರ್ ಆಯಿಲ್ ಏನಿದೆ ಅದು ಫುಲ್ ಲೆಂತ್ ಮೇಲೆ ಆ್ಯಂಡ್ ಎಕ್ಸ್ಟ್ರಾ ಕೇರ್ ನೀವು ಟಿಪ್ಸ್ ಕೂಡ ಕೊಡಬೇಕಾಗತ್ತೆ. That is ends of your hair, because ಅಲ್ಲಿ ಹೇರ್ ಡ್ಯಾಮೇಜ್, ಸ್ಪ್ಲಿಟ್ ಎಂಡ್ಸ್ ಎಲ್ಲ ಆಗುತ್ತೆ. ಸೊ ಅದಕ್ಕೋಸ್ಕರ full length as well as tips, hair tips ಮೇಲೆ ಚೆನ್ನಾಗಿ ಹೇರ್ ಆಯಿಲಿಂಗ್ ಮಾಡಿ. ಸೊ ಇವತ್ತು ಸ್ವಲ್ಪ ಲೈಟಿಂಗ್ ಪ್ರಾಬ್ಲಮ್ ಇದೆ, ನೀವು ಅದು ಈಸಿಯಾಗಿ ವಿಡಿಯೋಲಿ ಕಾಣ್ಬೋದು. ಲೈಟ್ ನನ್ನ ಹಿಂದೆ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ನನ್ನ ಫೇಸ್ ಮಂಕಾಗಿ ಕಾಣಿಸ್ತಾ ಇದೆ. So please bear with me. Location change ಮಾಡಿದ್ದೀನಿ. ಲೊಕೇಶನ್ ಅಂದರೆ ಮನೆಯಲ್ಲೇ ವಿಡಿಯೋ ಶೂಟ್ ಮಾಡ್ತೀನಿ, ಸೇಮ್ ಹೌಸ್. ಬಟ್ ಏನಂದರೆ ಸ್ವಲ್ಪ ಬೇರೆ ಥರ ಟ್ರೈ ಮಾಡೋಣ ವೀಡಿಯೋಸ್ ಅಂತ, ಅಂದರೆ ಬೇರೆ ಥರ ಅಂದರೆ ಲೊಕೇಶನ್ ಚೇಂಜ್ ಮಾಡೋಣ, because I was feeling bored with the same setup, ಅದಕ್ಕೋಸ್ಕರ. ಆ್ಯಂಡ್ ನಾನು ಮಾಡುವಂಥ ಎಲ್ಲ ವೀಡಿಯೋಸ್ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, it's all natural light. Ring light ಎಲ್ಲ ಇಟ್ಕೊಂಡಿದ್ದೀನಿ ಮನೆಯಲ್ಲಿ, but I don't know for what reason ನನಗೆ ಆ ಒಂದು ಶಾರ್ಪ್ ಆರ್ಟಿಫಿಷಿಯಲ್ ಲೈಟ್ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ನನಗೆ ಮನೆಯಲ್ಲೇ ಒಳ್ಳೆ ನ್ಯಾಚುರಲ್ ಲೈಟ್ ಇದೆ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ಆದಷ್ಟು ನಾನು ನ್ಯಾಚುರಲ್ ಲೈಟಲ್ಲೇ ವೀಡಿಯೋಸ್ ಶೂಟ್ ಮಾಡೋದು. ಅದಕ್ಕೋಸ್ಕರ ಡೇ ಟೈಮಲ್ಲೇ ಜಾಸ್ತಿ ಶೂಟ್ ಮಾಡೋದು ನನ್ನ ವೀಡಿಯೋಸ್.
ಸೊ ಅದರಂತೆ ಇವತ್ತು ನಾನು ನನ್ನ ಬಾಲ್ಕನಿಯಲ್ಲಿ ಕುತ್ಕೊಂಡು ಈ ವಿಡಿಯೋನ ಶೂಟ್ ಮಾಡಿದ್ದೀನಿ. ಸೊ ಇನ್ನೊಂದೇನೆಂದರೆ, ನಾನು ಕೆಲವೊಂದೊಂದು ವೀಡಿಯೋನಲ್ಲಿ ನೋಡಿದ್ದೀನಿ, ಈ ರೀತಿಯಾದಂಥ ಎಣ್ಣೆನ ಬಾಯ್ಲ್ ಮಾಡುವಂಥ ವೀಡಿಯೋಸಲ್ಲಿ, ಎಣ್ಣೆನ ತಯಾರಿಸುವಂಥ ಒಂದು ವೀಡಿಯೋಸಲ್ಲಿ ಯಾವುದೇ ಒಂದು coconut oil, especially coconut oil direct ಫ್ಲೇಮಲ್ಲಿ ಇಟ್ಟು ಬಾಯ್ಲ್ ಮಾಡಿದಾಗ ಅದರಲ್ಲಿ ಇರುವಂಥ ಒಂದು ಒಳ್ಳೆಯ ಅಂಶಗಳೆಲ್ಲ ಸತ್ತೋಗುತ್ತೆ ಅಂತ. ಸೊ ನನ್ನ ಕೇಳಿದ್ರೆ, ನಿಮಗೇನಾದರೂ ಆ ಥರ ಡೌಟ್ ಇದ್ದರೆ ಪ್ಲೀಸ್ ನಾನು ಹೇಳೋದನ್ನು ಗಮನವಿಟ್ಟು ಕೇಳಿಸ್ಕೊಳ್ಳಿ. ಇವತ್ತಿನವರೆಗೂ ಫ್ರಮ್ ಸೋ ಮೆನಿ ಇಯರ್ಸ್ ನಾನು ಒಂದು ತಯಾರಿಸುವಂಥ ಎಣ್ಣೆಯ ರೀತಿ ಆಗಿರ್ಬೋದು ಇದೇನೆ ಸೇಮ್. ಸಮ್ ಟೈಮ್ಸ್ ನಾನು ಇವಾಗ ಯೂಸ್ ಮಾಡಿದ್ನಲ್ಲ, ಸಪೋಸ್ ಇವಾಗ ಕರಿಬೇವು, kalonji seeds ಇದೆಲ್ಲ ಏನು ಯೂಸ್ ಮಾಡಿದೆ, ಬಾಯ್ಲ್ ಮಾಡೋದು ಬಿಟ್ಟು ನಾನು ಹಾಗೆ ಸೋಕ್ ಮಾಡಿ, ಅಂದರೆ ಎಣ್ಣೆಯಲ್ಲೇ ನೆನೆಸಿಟ್ಟು ಒಂದು 2 ದಿನ ಬಿಟ್ಟು ಆಮೇಲೆ ಆ ಎಣ್ಣೆನ ಯೂಸ್ ಮಾಡ್ತೀನಿ. ಬಟ್ ನನಗೆ ಅದಕ್ಕಿಂತ ಈ ರೀತಿ ಬಾಯ್ಲ್ ಮಾಡಿದಾಗಲೇ ಇಷ್ಟ ಆಗುತ್ತೆ. ಆ ಒಂದು ಸ್ಲೋ ಫ್ಲೇಮಲ್ಲಿ ನೀಟಾಗಿ ಇನ್ಫ್ಯೂಸ್ ಆಗುತ್ತೆ ನೋಡಿ ಎಣ್ಣೆ, ಒಳ್ಳೆ ಅಂಶಗಳೆಲ್ಲ ಬೆಂಕಿಯಲ್ಲೇ ಸ್ಲೋ ಫ್ಲೇಮಲ್ಲೇ ಇಟ್ಟು ಎಣ್ಣೆ ಕುದೀತಾ ಕುದೀತಾ ಸ್ಲೋ ಆಗಿ ಹೀರ್ಕೊಂಡಾಗ ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು, ಆ ಎಣ್ಣೆ ಪರಿಮಳ ಎಷ್ಟಿರುತ್ತೆ, ಆ್ಯಸ್ ವೆಲ್ ಆ್ಯಸ್ ಅದು ಕೊಡುವಂಥ benefits. It feels so nice. And ನನಗಂತೂ ಇವತ್ತಿನವರೆಗೂ ಏನೂ ತೊಂದರೆ ಆಗಿಲ್ಲ, ನಾನು ಸಜೆಸ್ಟ್ ಮಾಡಿರೋರು ಕೂಡ ಏನೂ ತೊಂದರೆ ಆಗಿಲ್ಲ. But you think about it, because ಒಬ್ರೊಬ್ರಿಗೆ ಒಂದು ಒಂದು ಒಪಿನಿಯನ್ ಇರುತ್ತೆ. ಬಟ್ ಸೈಂಟಿಫಿಕಲಿ ಏನು ಪ್ರೂವ್ ಆಗಿರುತ್ತೋ ಏನು ಆಗಿರಲ್ವೋ, I don't know much about it, but I am comfortable this way. Use ಮಾಡೋ ಟ್ರೈ ಮಾಡೋರು ಟ್ರೈ ಮಾಡ್ಬೋದು. ಸೊ ಈಗ ನಾನು ಮಸಾಜ್ ಮಾಡಿದೆ ಒಂದು 5-10 ನಿಮಿಷ. ಆಮೇಲೆ ನೀಟಾಗಿ ಒಂದು ಬನ್ ಹಾಕ್ಕೊಂಡು ಒಂದು ಹೀಗೆ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ. ಸ್ವಲ್ಪ ಹೊತ್ತಂದರೆ ಒಂದು 2 ಅವರ್ಸ್ ಬಿಟ್ಟು ಆಮೇಲೆ ಡೈಲ್ಯೂಟೆಡ್ ಶ್ಯಾಂಪೂಯಿಂದ ಹೇರ್ ವಾಶ್ ಮಾಡ್ತೀನಿ. ಈಗ ಡೈಲ್ಯೂಟೆಡ್ ಶ್ಯಾಂಪು ಅಂದರೆ ಏನಪ್ಪ ಅಂದರೆ, ನೀವು ಯೂಸ್ ಮಾಡ್ತಿರುವಲ್ಲ ಶ್ಯಾಂಪು ಡೈರೆಕ್ಟಾಗಿ ಬಾಟ್ಲಿಂದ ತೊಗೊಂಡು ಯೂಸ್ ಮಾಡೋದಕ್ಕೆ ಹೋಗಬೇಡಿ, because it's very difficult to wash your hair. ಇನ್ನೂ ಜಾಸ್ತಿ ನೀವು ಶ್ಯಾಂಪೂ ಹಾಕ್ಕೋಬೇಕಾಗತ್ತೆ. ಬಟ್ ಅದನ್ನು ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಯೂಸ್ ಮಾಡಿ. ಅದು that is called diluted shampoo. ಈಗ ನಾನು ಏನೇನು ಹೇರ್ ಆಯಿಲ್ ಯೂಸ್ ಮಾಡ್ತೀನಿ ನೋಡಿ, ಅದು ನನ್ನ ಮಕ್ಕಳಿಗೂ ಕೂಡ ಅದನ್ನೇ ಯೂಸ್ ಮಾಡ್ತೀನಿ. ಇನ್ಫ್ಯಾಕ್ಟ್ ಮನೆಯಲ್ಲಿರೋರು ಕೂಡ ನಾವೆಲ್ಲರೂ ಅದೇ ಒಂದು ಹೇರ್ ಆಯಿಲ್ ಯೂಸ್ ಮಾಡ್ತೀನಿ ಯಾವಾಗಲೂ ಅಷ್ಟೇ. ನನ್ನ ವೀಡಿಯೋಸಲ್ಲಿ ಏನೇ ಒಂದು ಹೇರ್ ಆಯಿಲ್ ನೀವೇನೇ ನೋಡಿದ್ರು, it's not only for myself, it's for the entire house. ನಮ್ಮ ಅತ್ತೆ ಯೂಸ್ ಮಾಡ್ತಾರೆ, ನನ್ನ ಮಕ್ಕಳು ಕೂಡ ಯೂಸ್ ಮಾಡ್ತಾರೆ, ಈವನ್ my husband. So ನನ್ನ ದೊಡ್ಡ ಮಗನ ಕೂಡ ನಾನು ಹೇರ್ ಆಯಿಲ್ ಮಾಡಿದೆ. ಏನೋ ಗೊತ್ತಿಲ್ಲ, ನನ್ನ ವೀಡಿಯೋ ಅದು ಡಿಲೀಟ್ ಆಗಿಬಿಟ್ಟಿದೆ ಫೋನಿಂದ, ಬಟ್ ಅದನ್ನು ಇನ್ಕ್ಲೂಡ್ ಮಾಡ್ತಾಯಿದ್ದೆ. ಸೊ ಎನಿವೇ, ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ರೆಸಿಪಿ ಖಂಡಿತವಾಗ್ಲೂ ಟ್ರೈ ಮಾಡಿ. And I think this is second time I'm posting this recipe, hair oil recipe. Repost ಅಂತಲೇ ನೀವು ಅರ್ಥ ಮಾಡ್ಕೋಬೋದು. ನೀವು ಅಕಸ್ಮಾತ್ ನೋಡಿದರೆ ನೀವು ಅಂದ್ಕೊಳ್ಳೋಕ್ಕಿಂತ ಮುಂಚೆ ನಾನೇ ಹೇಳ್ತಾ ಇದ್ದೀನಿ, because ನನ್ನ ಹತ್ರ ಆಲ್ರೆಡಿ ಒಣಗೋಗಿರೋ ಕರಿಬೇವೆಲ್ಲ ಇತ್ತಲ್ವ, ಮಾಡ್ತಾಯಿದ್ದೆ, ಹಾಗೆ ಮಾಡಿ ತೋರಿಸೋಣ ಇನ್ನೊಂದು ಸರಿ ಅಂತ ಅಂದ್ಕೊಂಡೆ. ಸೊ ಈ ಒಂದು ರೆಸಿಪಿನ ಟ್ರೈ ಮಾಡಿ, ಎಸ್ಪೆಷಲಿ ನಿಮಗೆ ಬಿಳಿ ಕೂದಲಿನ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಆ್ಯಂಡ್ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ, ಮೆಂಬರ್ಸ್ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ವಿಡಿಯೋಲಿ ಸಿಗೋಣ. Until then, take care, bye bye.